ಹಲ್ಲೆ ಆಗಿರೋ ವಿಚಾರ ಏನಾಯ್ತು ಅಂತ ಹೇಳಿ ವರದಿ.
ಮಹಿಳಾ
ಅವರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ, ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದಾರೆ, ತನಿಖೆ ನಡೀತಾ ಇದೆ, ಕಾನೂನು ಪ್ರಕಾರ ಕ್ರಮ ಆಗುತ್ತೆ.
ಅಲ್ಲ ಮೇಡಮ್, ರಾಜ್ಯದಲ್ಲಿ ಪದೇ ಪದೇ ಈ ರೀತಿಯ ಹಲ್ಲೆಗಳಾಗ್ತಾ ಇದಾವೆ. ಶಿಡ್ಲಘಟ್ಟ ಆಯ್ತು, ಮತ್ತೆ ದಾವಣಗೆರೆ ಸಿಪಿಐ ಮೇಲೆ ಹಲ್ಲೆ ಆಗ್ತಿದೆ ಅಂತ ಅಂದ್ರೆ ಕಾನೂನು ಸುವ್ಯವಸ್ಥೆ ಇದೆ.
ಅಲ್ಲ ಕರೆಕ್ಟು, ಮಾಡ್ತಾ ಇರೋರು ಯಾರು? ಸೊ ಆಗ
ಜನಪ್ರತಿನಿಧಿಗಳೇ ಮೇಡಮ್,
ಕಾಂಗ್ರೆಸ್ ಪ್ರತಿನಿಧಿಗಳೇ.
ಎಲ್ಲ ಹಂಗಂತ ಅಲ್ಲ, ಹಾಗಂತ ಅಲ್ಲ, ಎಲ್ಲರೂ ಮಾಡ್ತಾರೆ. ಬಟ್ ಯಾರಿಗೂ ಕಾನೂನು ಪ್ರಕಾರ ಕ್ರಮ ಆಗತ್ತೆ. ಕಾನೂನು ಮುಂದೆ ಯಾರು ದೊಡ್ಡವರಲ್ಲ. ಕಾನೂನು ಮುಂದೆ ಕಾಂಗ್ರೆಸ್ಸು, ಬಿಜೆಪಿ, JDS, ದೊಡ್ಡವರು ಚಿಕ್ಕವರು ಏನು ಬರೋದಿಲ್ಲ. ಹಾಗಿದ್ರೆ ನೀವು ಹಿಂದೆದನ್ನೆಲ್ಲ ನೋಡ್ಬೇಕು, ಎಂತೆಂಥ ದೊಡ್ಡವರು ಎಲ್ಲೆಲ್ಲಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿದೆ. ಸೊ ಅದ್ರ ಬಗ್ಗೆ ನಾನು ಹೇಳೋದ್ ಬೇಡ. ಕಾನೂನು ಮುಂದೆ ಕ್ರಮ ಆಗತ್ತೆ. CPI ಅವ್ರ ಮೇಲೆ ಕೈ ಮಾಡಿದವರು ಆಲ್ರೆಡಿ ಕಸ್ಟಡಿಯಲ್ಲಿದ್ದಾರೆ, ತನಿಖೆ ಆಗತ್ತೆ, ಶಿಕ್ಷೆನೂ ಆಗತ್ತೆ.
ವರದಿ ಕೇಳಿದ್ದು ಒಂದ್ ಸ್ವಲ್ಪ ತಡ ಆಯ್ತು ಅಂತ ಹೇಳಿ 3-4 ದಿನಕ್ಕೆ ತಡ ಆಯ್ತು. ಯಾರು ಸಾಹೇಬ್ ಬಿಟ್ಟಿಲ್ಲ,
ಇಲ್ಲ ಇಲ್ಲ, ಹಾಗಂತ ಅಲ್ಲ ಅಲ್ಲ, ಇಲ್ಲ ಇಲ್ಲ, ಸುಳ್ಳದು.
ಬಿಜೆಪಿ ಯಾರು.
ಹಂಗಂದಿದ್ರೆ ನಾನು ಇಷ್ಟೆಲ್ಲ ಓಡಾಡಕ್ ಆಗ್ತಿತ್ತಾ? ಇವತ್ತವರೆಗೂ ನಾನು ಹೇಳ್ತೀನಿ, ಮುಖ್ಯಮಂತ್ರಿಯವ್ರನ್ನ ಪಡೆದಿರೋದೇ ಧನ್ಯ. ನಾ ಹೇಳ್ತೀನಿ, ಒಂದು ಮಹಿಳಾ ಆಯೋಗದ ಅಧ್ಯಕ್ಷೆನ ನಾಮಿನೇಟ್ ಮಾಡೋದು ಮಾನ್ಯ ಮುಖ್ಯಮಂತ್ರಿಗಳೇ. 2 ವರ್ಷ ಆಯ್ತು, ನಾನು ಇವತ್ತವರೆಗೂ ಒಂದು ದಿನ ಕರೆದು ಯಾಕೆ ನಾಗಲಕ್ಷ್ಮಿ ನೀನ್ ಅದು ಮಾಡಿಲ್ಲ, ಇದು ಮಾಡ್ತೀಯಾ, ಇದು ಮಾಡಿಲ್ಲ, ನಾನು ಎಲ್ಲೇ ಬಂದ್ರು ಅದು ಸರ್ಕಾರನೇ, ಆದ್ರೆ ಯಾವತ್ತೂ ಪ್ರಶ್ನೆ ಮಾಡಿಲ್ಲ. ನನಗೆ ಅಧಿಕಾರ ಕೊಡ್ಬೇಕಾದ್ರೂ ಅವ್ರು ಹೇಳಿದ್ರು, ನಾನ್ ತಪ್ಪು ಮಾಡಿದ್ರು ನನ್ನನ್ನು ನೀನು ಬಿಡ್ಕೂಡ್ದು, ಆ ಒಂದು ಜಾಗದಲ್ಲಿ ನೀನ್ ಇರೋದು ಅಂತ. ಸಿ we should ಎಲ್ಲಾನು ನಾವು ಜನರಲೈಸ್ ಮಾಡಬಾರ್ದು. ಅವ್ರು ಇದ್ದಾರೆ ಅಂತ ಹೇಳಿನೇ ನಾನು ಇಷ್ಟೊಂದು ಫ್ರೀ ಆಗಿ ಪ್ರತಿಯೊಂದನ್ನು ಆಯೋಗದ ಅಧ್ಯಕ್ಷೆಯ ಅಧಿಕಾರವೇನು ಸಂಪೂರ್ಣವಾಗಿ ನಾನು ಎಕ್ಸಿಕ್ಯೂಟ್ ಮಾಡಕ್ ಸಾಧ್ಯ ಆಗಿದೆ.
ಮೇಡಮ್, ನಾವು ಈ ವ್ಯವಸ್ಥೆ ಬಗ್ಗೆ ಕೇಳ್ತೀವಿ. ಮೇಡಮ್ ಅವ್ರಿಗೆ ಅವತ್ ಮೇಲೆ ಹಲ್ಲೆ ಆಯ್ತು, ಅವ್ರು ಅರೆಸ್ಟ್ ಮಾಡಕ್ ಹೋಗಿದ್ರು.
ಹೌದು ಹೌದು, ಕರೆಕ್ಟು,
ಅವ್ರೊಬ್ರು ಹೆಣ್ಣಾಗಿ ಅರೆಸ್ಟ್ ಮಾಡಕ್ ಹೋಗಿದ್ರು.
ಅಷ್ಟು ದಿಟ್ಟತನದಿಂದ.
ಹೌದು.
ಅವ್ರಿಗೆ ಸಪೋರ್ಟ್ ಬರ್ಬೇಕಾಗಿದ್ದಂತ ಡಿಪಾರ್ಟ್ಮೆಂಟ್ ಅವರು ಸಪೋರ್ಟೇ ಮಾಡಲಿಲ್ಲ. ಅವ್ರ ಆರೋಪಿ ಎಸ್ಕೇಪ್ ಆಗಕ್ಕೆ ಅವ್ರ ಮನೇಲೇ ಇದ್ದಾರೆ. ಹೆಂಗ್ ಎಸ್ಕೇಪ್ ಆದ್ರು?
ಅಲ್ಲ, ನೀವು ಅದನ್ನ ನನಗೆ ಕೇಳಬೇಡಿ. ಬಟ್ SP ಅವರು ವರಿಷ್ಠ ಅಧಿಕಾರಿ, ಪೊಲೀಸ್ ವರಿಷ್ಠ ಅಧಿಕಾರಿ, ಸಂಪೂರ್ಣವಾಗಿ ಅವರನ್ನ ಇಮಿಡಿಯೇಟ್ಲಿ ಎಳ್ಕೊಂಡ್ ಬಂದು ಅರೆಸ್ಟ್ ಮಾಡಿದ್ದಾರೆ.
ಕಾರಣ ಏನು ಅಂತ
ಅಷ್ಟ್ ಮಾತ್ರ ಹೇಳಬಲ್ಲೆ, ಮಿಕ್ಕಿದ್ ಇಲ್ಲ.
ಒಬ್ರು ಮಾಡಿದ್ದಾರೆ ಮೇಡಮ್, ಒಬ್ರು ಮಾಡಿದ್ದಾರೆ. ಮುಂದೆ ಪೊಲೀಸ್ ಮುಂದಿದ್ರು ಮಾಡಕ್ಕಾಗಿಲ್ಲ.
ಎಸ್ಕೇಪ್ ಆಗಿದ್ದಾರೆ.
ಅಲ್ಲ, ಎಲ್ಲರೂ ಆಗಿದ್ದಾರೆ. ಈಗ ಅದ್ರೊಳಗೆ ಯಾರು A1 A2 ಎಲ್ಲ ಇದ್ರು ಎಲ್ಲರನ್ನೂ ಮಾಡಿದ್ದಾರೆ.
ಅಷ್ಟೊಂದು ಬಲಿಷ್ಠ ಇದಾರೆ ಅಂತ ಅಲ್ಲ, ಅವರು
ಅಲ್ಲ ಮೇಡಮ್, ಪದೇ ಪದೇ ಈ ರೀತಿಯಾಗಿ
ಸಾಕು ಸಾಕು ಏ ತಮ್ಮ, ಸಾಕು ಮರಯ,
ಬಲಿಷ್ಠ ಇದಾರೆ ಅಂತ.
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಈ ರೀತಿಯಾಗಿ ಹಲ್ಲೆ ಆಗ್ತಿದಾವೆ ಇದು.
ಆಯೋಗದ ಸಾಕು. ಹಾ, ಬರುತ್ತೆ, ವರದಿ ಬರುತ್ತೆ, ಕೋರ್ಟಿನ ತೀರ್ಮಾನ ಇದೆ, ಅದನ್ನ ಮುಗಿಸ್ಕೊಂಡು ನನಗೆ ಕಳಿಸ್ಕೊಡ್ತಾರೆ, ತನಿಖೆ ಪ್ರಾರಂಭ ಆಗುತ್ತೆ.
ಏನ್ ವರದಿ ಏನಾದ್ರು ಬಂತ ಹೇಗೆ?
ಹಲ್ಲೆ ಆಗಿರೋ ವಿಚಾರ ಏನಾಯ್ತು ಅಂತ ಹೇಳಿ ವರದಿ.
ಮಹಿಳಾ
ಅವರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ, ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದಾರೆ, ತನಿಖೆ ನಡೀತಾ ಇದೆ, ಕಾನೂನು ಪ್ರಕಾರ ಕ್ರಮ ಆಗುತ್ತೆ.
ಅಲ್ಲ ಮೇಡಮ್, ರಾಜ್ಯದಲ್ಲಿ ಪದೇ ಪದೇ ಈ ರೀತಿಯ ಹಲ್ಲೆಗಳಾಗ್ತಾ ಇದಾವೆ. ಶಿಡ್ಲಘಟ್ಟ ಆಯ್ತು, ಮತ್ತೆ ದಾವಣಗೆರೆ ಸಿಪಿಐ ಮೇಲೆ ಹಲ್ಲೆ ಆಗ್ತಿದೆ ಅಂತ ಅಂದ್ರೆ ಕಾನೂನು ಸುವ್ಯವಸ್ಥೆ ಇದೆ.
ಅಲ್ಲ ಕರೆಕ್ಟು, ಮಾಡ್ತಾ ಇರೋರು ಯಾರು?
ಸೊ ಆಗ
ಜನಪ್ರತಿನಿಧಿಗಳ ಮೇಡಮ್.
ಕಾಂಗ್ರೆಸ್ ಪ್ರತಿನಿಧಿಗಳೇ.
ಎಲ್ಲ ಹಂಗಂತ ಅಲ್ಲ, ಹಾಗಂತ ಅಲ್ಲ, ಎಲ್ಲರೂ ಮಾಡ್ತಾರೆ. ಬಟ್ ಯಾರಿಗೂ ಕಾನೂನು ಪ್ರಕಾರ ಕ್ರಮ ಆಗತ್ತೆ. ಕಾನೂನು ಮುಂದೆ ಯಾರು ದೊಡ್ಡವರಲ್ಲ. ಕಾನೂನು ಮುಂದೆ ಕಾಂಗ್ರೆಸ್ಸು, ಬಿಜೆಪಿ, JDS, ದೊಡ್ಡವರು ಚಿಕ್ಕವರು ಏನು ಬರೋದಿಲ್ಲ. ಹಾಗಿದ್ರೆ ನೀವು ಹಿಂದೆದನ್ನೆಲ್ಲ ನೋಡ್ಬೇಕು, ಎಂತೆಂಥ ದೊಡ್ಡವರು ಎಲ್ಲೆಲ್ಲಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿದೆ. ಸೊ ಅದ್ರ ಬಗ್ಗೆ ನಾನು ಹೇಳೋದ್ ಬೇಡ. ಕಾನೂನು ಮುಂದೆ ಕ್ರಮ ಆಗತ್ತೆ. CP ಅವ್ರ ಮೇಲೆ ಕೈ ಮಾಡಿದವರು ಆಲ್ರೆಡಿ ಕಸ್ಟಡಿಯಲ್ಲಿದ್ದಾರೆ. ತನಿಖೆ ಆಗತ್ತೆ, ಶಿಕ್ಷೆನೂ ಆಗತ್ತೆ.